ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಅನೇಕ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಧ್ವಂಸಿನೀಂ ದೇವ ಗಜರಾಜಂ ಉಪಾಸ್ಮಹೇ. ಶ್ರೀ ಮಹಾಗಣಾಧೀಶ್ವರಾಯ ನಮಃ. ಆತ್ಮೀಯರೇ, ನಮ್ಮ ಡಾಕ್ಟರ್ ಗುರೂಜಿ ಯೂಟ್ಯೂಬ್ ಚಾನಲ್ನಲ್ಲಿ ಹಿಂದೆ ಉಪ್ಪಿನ ಬಗ್ಗೆ, ಸಾಲಬಾಧಾ ನಿವೃತ್ತಿಗೆ ಉಪ್ಪಿನ ಬಗ್ಗೆ ಒಂದು ವಿಡಿಯೋವನ್ನು ಹಾಕಿದ್ವಿ. ಅದಕ್ಕೆ ಸಾಕಷ್ಟು ಜನರು ಪ್ರಶ್ನೆಯನ್ನು ಕೇಳಿದ್ದಾರೆ. ಅವರ ಪ್ರಶ್ನೆ ಏನು ಅಂದರೆ, ಪೂಜೆ ಮಾಡಿದಂತಹ ಆ ಉಪ್ಪನ್ನು ಎಲ್ಲಿ ಹಾಕಬೇಕು? ನೋಡಿ, ಮನುಷ್ಯನ ಜೀವನದಲ್ಲಿ ಋಣಬಾಧೆಗಳು ಬಹಳ ಜಾಸ್ತಿ ಆಗಿರ್ತದೆ. ಅದರಲ್ಲೂ ಉಪ್ಪಿನ ಋಣ ಬಹಳ ವಿಶೇಷವಾಗಿರ್ತಕ್ಕಂತಹದ್ದು. ಅದರ ಋಣ ಉಳ್ಕೊಳ್ತು ಹಾಳಾದರೆ ನಮಗೆ ಸಾಲಬಾಧೆ ಜಾಸ್ತಿ ಆಗ್ತದೆ, ನಕಾರಾತ್ಮಕ ಶಕ್ತಿ ಜಾಸ್ತಿ ಆಗ್ತದೆ, ನಮ್ಮ ಜೀವನದಲ್ಲಿ ಕೆಟ್ಟ ಪರಿಣಾಮಗಳು ಉಂಟಾಗ್ತದೆ. ಇದನ್ನೆಲ್ಲ ಪರಿಹಾರ ಮಾಡಿಕೊಳ್ಬೇಕು ಆದರೆ ನಾವು ಆ ಉಪ್ಪನ್ನು ಸಮುದ್ರಕ್ಕೂ ಹಾಕಬಹುದು, ಅಥವಾ ನದಿಯಲ್ಲಿ ಹಾಕಬಹುದು, ಅಥವಾ ಹೊಳೆ ಕೆರೆಗಳಲ್ಲಿ ಹಾಕ್ಬೋದು, ಅಥವಾ ಮನೆಯ ಹೊರಭಾಗದಲ್ಲಿ ಒಂದು ಬಕೆಟ್ನಲ್ಲಿ ಅಥವಾ ಚೆಂಬಿನಲ್ಲಿ ನೀರನ್ನಿಟ್ಟುಕೊಂಡು ಆ ನೀರಿಗೆ ಹಾಕುವುದರಿಂದ ಆ ಉಪ್ಪು ಕರಗಿ ಹೋಗ್ತದೆ. ಕರಗಿದ ನಂತರದಲ್ಲಿ ಆ ನೀರನ್ನು ನಾವು ಗಿಡಗಳಿಗೆ ಹಾಕ್ಬೋದು, ಅಥವಾ ನಿಮ್ಮ ಕಂಪೌಂಡಿನ ಹೊರಭಾಗದಲ್ಲಿ ಹಾಕಲಿಕ್ಕೆ ಅವಕಾಶ ಇದೆ. ಈ ರೀತಿಯಲ್ಲಿ ಮಾಡಿಕೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ಋಣಾತ್ಮಕ ಶಕ್ತಿಗಳು ಹಂತ ಹಂತವಾಗಿ ಕಡಿಮೆ ಆಗ್ತದೆ, ನಿಧಾನವಾಗಿ ಕಡಿಮೆ ಆಗ್ತದೆ. ಪರಿಹಾರವನ್ನು ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ನೋಡಿ, ಕೆಲವರಿಗೆ ಈ ರೀತಿಯಲ್ಲಿ ಮಾಡೋಣ ಅಂತ ಕಾಣಿಸ್ತದೆ, ಆದರೆ ಆ ನೀರನ್ನು ಚೆಲ್ಲಲಿಕ್ಕೆ ಅವಕಾಶವೇ ಕಾಣಿಸೋದಿಲ್ಲ. ಅಂಥವರು ಏನು ಮಾಡಬೇಕು ಅಂದರೆ, ಮನೆಯಿಂದ ಹೊರಭಾಗದಲ್ಲಿ ಒಂದು ಬ್ಯಾಗ್ನಲ್ಲಿ ಅಥವಾ ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಆ ಉಪ್ಪನ್ನು ಹಾಕಿಟ್ಟುಕೊಂಡು, ತದನಂತರದಲ್ಲಿ ನೀವು ಹೋಗುವ ದಾರಿಯ ಮಧ್ಯದಲ್ಲೆಲ್ಲಾದರೂ ಹೊಳೆಯಲ್ಲೋ ಕೆರೆಯಲ್ಲೋ ಹಾಕುವುದರಿಂದ ಆ ದೋಷವೂ ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಹೀಗಾಗಿ ಈ ಉಪ್ಪಿನಲ್ಲಿ ಬಿಳಿ ಉಪ್ಪು, ಕೆಂಪು ಉಪ್ಪು, ಕಲ್ಲುಪ್ಪು, ಕಪ್ಪು ಬಣ್ಣದ ಉಪ್ಪು, ಈ ರೀತಿಯಲ್ಲಿ ಹಲವಾರು ವಿಧಾನಗಳಿದ್ದಾವೆ. ಸೈಂಧವ ಲವಣ, ಇಂದುಪ್ಪು, ಇದರಲ್ಲಿ ಯಾವ ಉಪ್ಪನ್ನು ಹಾಕುವುದರಿಂದ ನಮಗೆ ಋಣಬಾಧೆ ಬೇಗನೆ ಕಡಿಮೆ ಆಗ್ತದೆ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನೋಡಿ, ಸಾಧಾರಣವಾಗಿ ಕೆಂಪು ಬಣ್ಣದ ಉಪ್ಪು ಏನಿರ್ತದೆಯೋ ಆ ಉಪ್ಪನ್ನು ನಾವು ಬಳಸಿದರೆ ನಮ್ಮ ಜೀವನದಲ್ಲಿ ಋಣಾತ್ಮಕ ಶಕ್ತಿಗಳು ಬೇಗನೆ ಕಡಿಮೆ ಆಗ್ತದೆ. ಅದಕ್ಕೆ ಕಾರಣ, ನಮಗೆ ಸಾಲಬಾಧೆ ಜಾಸ್ತಿ ಆದಾಗೆ ನಮ್ಮ ದೇಹದಲ್ಲೂ ಉಷ್ಣತೆ ಆಗ್ತದೆ, BP ಜಾಸ್ತಿ ಆಗ್ತದೆ, ಕೆಟ್ಟ ಕೋಪಗಳು ಬರ್ತದೆ, ತಲೆಬೇನೆ ಆಗಾಗ ಬರ್ತಾ ಇರ್ತದೆ. ಇದನ್ನೆಲ್ಲ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಉಪ್ಪು ನಮಗೆ ಅನುಕೂಲಕರವಾಗಿರ್ತಕ್ಕಂಥದ್ದು. ಜೊತೆಯಲ್ಲಿ ಬೇಗನೆ ನಮಗೆ ಋಣಾತ್ಮಕ ಶಕ್ತಿಯನ್ನು ಹೋಗಲಾಡಿಸುವಂತಹದ್ದು ಉಪ್ಪಿನ ಋಣ. ಆ ಉಪ್ಪಿನ ಋಣ ನಮಗೆ ಕಡಿಮೆ ಆಯಿತು, ನಾವು ಉಪ್ಪನ್ನು ಕಡಿಮೆ ಉಪಯೋಗಿಸ್ತಾ ಇದ್ದೇವೆ, ಹಾಗಂತ ಉಪ್ಪಿಲ್ಲದೆ ಇರಲಿಕ್ಕಾಗೋದಿಲ್ಲ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ದೇವರಿಲ್ಲ ಹೇಳುವಂತಹ ಒಂದು ಮಾತು ಇದೆ. ಆದ್ದರಿಂದ ನಮಗೆಲ್ಲದಕ್ಕೂ ಉಪ್ಪು ಬೇಕೇ ಬೇಕು. ಆದರೆ ಅಧಿಕವಾದಾಗ ರುಚಿ ಕೆಡ್ತದೆ. ಆದ್ದರಿಂದ ದೇಹದಲ್ಲಿ ಅಧಿಕವಾದಂತಹ ನಕಾರಾತ್ಮಕ ಶಕ್ತಿ ಇದೆ ಅಂತಾದಾಗ ನಾವು ಉಪ್ಪನ್ನು ಭಾನುವಾರ, ಗುರುವಾರ, ಭಾನುವಾರ ಈ ರೀತಿಯಲ್ಲಿ 3 ದಿವಸ, ಅಥವಾ ಗುರುವಾರ, ಭಾನುವಾರ, ಗುರುವಾರ ಈ ರೀತಿಯಲ್ಲಿ ಸಾಯಂಕಾಲದ ಸಂದರ್ಭದಲ್ಲಿ, ಅರ್ಥಾತ್ ಸೂರ್ಯ ಮುಳುಗುವ ಸಂದರ್ಭದಲ್ಲಿ ಅದನ್ನು ಸುಳಿದು ನಿವಾಳಿಸಿ ಹಾಕುವುದರಿಂದ, ಎಡಗೈಯಲ್ಲಿ ತೆಗೆದುಕೊಂಡು ತಲೆಗೆ 3 ಸಾರಿ ಸುಳಿದು ನೀರಿನ ಪಾತ್ರೆಗೆ ಹಾಕುವುದರಿಂದ, ಅಥವಾ ಅದನ್ನು ಒಂದು ಬ್ಯಾಗಿನಲ್ಲೋ ಕೊಟ್ಟೆಯಲ್ಲೋ ಹಾಕಿಟ್ಟುಕೊಳ್ಳುವುದರಿಂದ, ಹೊರಭಾಗದಲ್ಲಿ ಇಡಬೇಕು, ಮನೆ ಒಳಭಾಗದಲ್ಲಿ ಇಡುವಾಗಿಲ್ಲ. ಆ ರೀತಿಯಲ್ಲಿ ಮಾಡುವುದರಿಂದ ನಮಗಿರ್ತಕ್ಕಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು, ಋಣಾತ್ಮಕ ಶಕ್ತಿಗಳೆಲ್ಲವೂ ಸಹಿತವಾಗಿ ದೂರವಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಅದಕ್ಕೋಸ್ಕರವಾಗಿ ಉಪ್ಪು ಒಂದು ದಾನಕ್ಕೆ ಯೋಗ್ಯವಾಗಿದೆ, ಒಂದು ಉಪಯೋಗಿಸುವುದಕ್ಕೆ ಯೋಗ್ಯವಾಗಿದೆ. ಅದಕ್ಕಿಂತಲೂ ಮುಖ್ಯವಾಗಿ ನಮ್ಮ ಮನೆಗಾಗಿರಲಿ ಅಥವಾ ನಮಗಾಗಿರಲಿ ಇರತಕ್ಕಂತಹ ಅಥವಾ ನಮ್ಮ ವಾಹನಕ್ಕಾಗಿರಲಿ ಇರತಕ್ಕಂತಹ ಋಣಾತ್ಮಕ ಶಕ್ತಿಯನ್ನು ಹೋಗಲಾಡಿಸುವುದಕ್ಕಿದೆ. ಹಿಂದೆಲ್ಲ ನಮಗೆ ದೃಷ್ಟಿಯಾಯಿತು ಅಂತಾದಾಗ ದೃಷ್ಟಿಯನ್ನು ತೆಗೆಯುವುದಕ್ಕೆ ಉಪ್ಪನ್ನು ಉಪಯೋಗಿಸ್ತಿದ್ರು. ಕೆಂಡದಲ್ಲಿ ಕೆಂಡಕ್ಕೆ ನಮಗೆ ಸುಳಿದಿರತಕ್ಕಂತಹ, ನಿವಾರಿಸಿರ್ತಕ್ಕಂತಹ ಉಪ್ಪನ್ನು ಹಾಕಿ ಅದು ಚಿಟ್ಟಿ ಪಿಟ್ಟಿ ಚಿಟ್ಟಿ ಪಿಟ್ಟಿ ಗುಟ್ಟಿದ ತಕ್ಷಣದಲ್ಲಿ ನೋಡಿ ಎಷ್ಟು ದೃಷ್ಟಿಯಾಗಿದೆ, ಎಲ್ಲ ದೃಷ್ಟಿ ಹೋಯಿತು ಅಂತ ಹೇಳ್ತಿದ್ರು. ಇದೆಲ್ಲ ಸಣ್ಣ ಮಕ್ಕಳಿಗೆ ಮಾಡುವಂಥದ್ದು. ಒಟ್ಟಾರೆ ಈ ರೀತಿಯಲ್ಲಿ ಮಾಡಿಕೊಳ್ಳುವುದರಿಂದ ನಮಗಿರ್ತಕ್ಕಂತಹ ಬಾಧೆಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಉಪ್ಪನ್ನು ಋಣಾತ್ಮಕ ಶಕ್ತಿ ಎಂದು ಭಾವಿಸಿ ಅದನ್ನು ಹೋಗಲಾಡಿಸಿಕೊಳ್ಳಿ. ಅದರಿಂದ ಅನುಕೂಲವಾಗ್ತದೆ, ಶುಭವಾಗುತ್ತೆ, ಮಂಗಳವಾಗಲಿ. ಶುಭವಾಸ್ತು.